ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ದೇವಿಕೇರ, ತಾಲೂಕು ಸುರಪುರ, ಜಿಲ್ಲಾ ಯಾದಗಿರಿ ಶಾಲೆಯಲ್ಲಿ ಈ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಉಪನ್ಯಾಸ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂತಹ ಮಾನ್ಯ ಶ್ರೀ ಯಲ್ಲಪ್ಪ ಕಾಟೂರ್ ಸರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸುರಪುರ್ ಸರ್ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಶ್ರೀ ರಾಜ್ ಮಹಮ್ಮದ್ ಕೋಡಿಯಾರ್ ಮುಖ್ಯೋಪಾಧ್ಯಾಯರು ಸರ್ ಅವರೇ, ಹಾಗೂ ಆತ್ಮೀಯರು ಆಗಿರ್ತಕ್ಕಂಥ ಹಾಗೂ ಭಾರತೀಯ ಸೇವಾದಳದ ಜಿಲ್ಲಾ ಸಂಘಟಕರಾಗಿರ್ತಕ್ಕಂಥ ಶ್ರೀ ಸೈಯದ್ ಕಮರುದ್ದೀನ್ ಸರ್ ಅವರೇ, ಹಾಗೂ ಅತಿಥಿ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಶ್ರೀ ಶಂಕರಪ್ಪ ಬಳಗ ಸರ್ ಅವರೇ, ಹಿರಿಯ ಪ್ರಧಾನ ಗುರುಗಳು, ಹಾಗೂ ಶ್ರೀ ರಾಜಶೇಖರ್ ದೇಸಾಯಿ ಸರ್ ಅವರೇ, BEIRT Surapur sir ಅವರೇ, ಹಾಗೂ ಆತ್ಮೀಯ ಮಿತ್ರರು ಆಗಿರ್ತಕ್ಕಂಥ ವಿರೂಪಾಕ್ಷಯ್ಯ ದಂಡಿಗಮಠ ಸರ್ ಅವರೇ, ಹಾಗೂ ಸುಧಾನ್ ಸರ್ ಅವರೇ, ಹಾಗೂ ದೇವಿಕೇರ ಶ್ರೀ PM Shri ಸರ್ಕಾರಿ ಹಿರಿಯ ಪ್ರಾಥಮಿಕ, ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು ಹಾಗೂ ಉಪಸ್ಥಿತರಾಗಿರ್ತಕ್ಕಂಥ ಎಲ್ಲ ಗುರು ವೃಂದಕ್ಕೂ ಹಾಗೂ ಕೇಂದ್ರ ಬಿಂದುಗಳಾಗಿ ವೃತ್ತಿ ಮಾರ್ಗದರ್ಶನವನ್ನು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಹೇಳುತ್ತಾ, ಇವತ್ತಿನ ದಿವಸ ನಾವೆಲ್ಲ ಏನೇನೋ ಕನಸುಗಳನ್ನು ಕಾಣ್ತಾ ಇರ್ತೀವಿ. ಸರ್ವೇ ಸಾಮಾನ್ಯವಾಗಿ ನೀವೆಲ್ಲರಿಗೂ ಒಂದು ಮಾತನ್ನು ನಾನು ಕೇಳೋದಾದರೆ, ಈಗಾಗಲೇ ನೀವು ಹೈಸ್ಕೂಲಿಗೆ ಪಾದಾರ್ಪಣೆ ಮಾಡಿದರೆ ಪ್ರೌಢಶಾಲೆಗೆ 8ನೇ ಕ್ಲಾಸ್ ಆಗಿರ್ಬೋದು ಹಾಗೂ 9ನೇ ಕ್ಲಾಸ್ ಆಗಿರ್ಬೋದು, 10ನೇ ಕ್ಲಾಸಿನ ವಿದ್ಯಾರ್ಥಿನಿಗಳಾಗಿರ್ಬೋದು. ಸೊ 10ನೆಯ ನಂತರದಲ್ಲಿ ಏನಾಗಲಿಕ್ಕೆ ನೀವು ಬಯಸ್ತೀರಿ ಅಂತ ಒಂದು ಪ್ರಶ್ನೆ ನಿಮಗಾಗಿ ಆಗಿದ್ದರೆ ಅದಕ್ಕೆ ಬಹುಶಃ ಎಲ್ಲರ ಉತ್ತರ ಒಂದೇ ಥರನಾಗಿರೋದಿಲ್ಲ. ಯಾಕಂತ ಹೇಳಿದ್ರೆ ನೀವೆಲ್ಲರೂ ಏನಾಗಿರ್ತೀರಿ ಅಂದರೆ ಒಂದೊಂದು ಪ್ರತಿಭೆಗಳಿಗೆ ನೀವು ಮಾರು ಹೋಗಿರ್ತೀರಿ. ಸರ್ವೇ ಸಾಮಾನ್ಯವಾಗಿ ನೀವೆಲ್ಲ ಒಂದು ಕಡೆ ಊರಿಗೆ ಹೋದಾಗ ಕೆಳಗ್ಬಿಡ್ರಿ, ಒಂದು ಶಾಲೆಯಲ್ಲಿ ಗುರುಗಳನ್ನು ನೋಡಿದಾಗ ನಾನು ಈ ಗುರು ವೃಂದಕ್ಕೆ ಸೇರಬೇಕು ಅಂತಕ್ಕಂಥದ್ದು ಸಹಜ. ಅದೇ ರೀತಿಯಲ್ಲಿ ಇನ್ನು ಎಲ್ಲೋ ಪೊಲೀಸರು ಬಂದಿರ್ತಾರೆ ಬಂದೋಬಸ್ತಿಗೋ ಎಲೆಕ್ಷನ್ ಮೂಮೆಂಟಲ್ಲೋ ಎಲ್ಲೋ, ಆ ಪೊಲೀಸ್ ಇನ್ಸ್ಪೆಕ್ಟರ್ಗಳ ಒಂದು ಯೂನಿಫಾರ್ಮ್ ನೋಡಿ, ಅವರ ಒಂದು ಸ್ಟಾರ್ಸ್ಗಳನ್ನು ನೋಡಿ, ಫಿಟ್ನೆಸ್ ನೋಡಿ, ಆ ಶೂ ಎಲ್ಲ ನೋಡಿ, ಓ ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಆಗಬೇಕು. ತಿಳಿದಲ್ರಿ? ತಿಳಿಸೋದು ಯಾರಾಗ್ತೀರಿ? ಪೊಲೀಸರು ಯಾರಾಗ್ತೀರಿ? ಇಲ್ಲೋ ಮಗ, ಶಿಕ್ಷಕರಿಗಿಂತ ದೇಶ ಕಾಯೋ ಕೆಲಸನೇ, ರಕ್ಷಣೆ ನೀಡ್ತಕ್ಕಂಥ ಕೆಲಸಕ್ಕೆ ಎಷ್ಟು ಜನ ಕೈ ಎತ್ತಿದ್ದಾರೆ. ಧನ್ಯವಾದ, ಧನ್ಯವಾದ, ಇರಲಿ, ಧನ್ಯವಾದಗಳು. ಇರಲಿ, ಇರಲಿ.
ಮಾತಾಡಬಾರ್ದು. ಆ ಥರ ನಾವು ಆಗಬೇಕು ಅಂತ ಕನಸು ಕಾಣ್ತಕ್ಕಂಥದ್ದು ಅಥವಾ ಅನ್ಕೊಳ್ತಕ್ಕಂಥದ್ದು, ಅನ್ಕೊಳ್ತಕ್ಕಂಥದ್ದು ಸಹಜ. ಅದೇ ರೀತಿಯಲ್ಲಿ ಇವತ್ತು ನಾವು ವಿದ್ಯಾಭ್ಯಾಸ ಎಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮಗೆ ಮೊದಲ ಗುರು ಯಾರು? ತಂದೆ ತಾಯಿಗಳೇ ಮೊದಲ ಗುರು ತಾನೆ. ನಾವು ಶಾಲೆಗೆ ಬರೋ ಪೂರ್ವದಲ್ಲಿ ನಮಗೆ ಆಚಾರ ವಿಚಾರ, ಉಡುಗೆ ತೊಡುಗೆ, ನಮ್ಮ ಸಂಬಂಧಗಳು ಎಲ್ಲವುಗಳನ್ನ ಮೊದಲು ನಮಗೆ ಮನೆಯಲ್ಲೇ ಶಿಕ್ಷಣ ಸಿಗ್ತದೆ. ನಂತರದಲ್ಲಿ ಯಾರು ಗುರು ಬರ್ತಾರೆ? ನಿಮ್ಮನ್ನ ವಿದ್ಯಾದಾನ ಮಾಡ್ತಕ್ಕಂಥ, ವಿದ್ಯೆಯನ್ನ ನೀಡ್ತಕ್ಕಂಥ ಗುರುಗಳು ಶಾಲೆಯಲ್ಲಿ ನಿಮಗೆ ಸಿಗ್ತಾರೆ. ಸೊ ಆ ನಿಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ ನೀವು ವಿದ್ಯಾಭ್ಯಾಸವನ್ನ ಪಡಿತಾ ಹೋಗ್ತೀರಿ. ಸೊ ಶಿಕ್ಷಣ ನಾವು ಯಾಕೆ ಪಡ್ಕೊಳ್ಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. ಈಗ ನಮ್ಮ BO ಸಾಹೇಬರು ಹೇಳ್ತಾ ಇದ್ರು, ಅಂದ್ರೆ ಇಕೋ ವೆಹಿಕಲ್ಸ್, ಅವು ಏನು ಮಾಲಿನ್ಯ ಮಾಡೋದಿಲ್ಲ, ಪರಿಸರ ಮಾಲಿನ್ಯ ಮಾಡೋದಿಲ್ಲ ಅಂತ ವೆಹಿಕಲ್ಗಳು ಬಂದಿವೆ. ಅವಕ್ಕೆ ನಾವು ಎಲೆಕ್ಟ್ರಿಕಲ್ ಬೈಕ್ಸ್ ಅಂತ ಕರಿತೀವಿ. ಆ ಒಂದು ಎಲೆಕ್ಟ್ರಿಕಲ್ ಬೈಕ್ಸ್ಗಳ ಬಗ್ಗೆ ನೀವು ಏನು ರಿಪೇರಿ ಮಾಡ್ತಕ್ಕಂಥದ್ದು ಕಲಿತಕ್ಕಂಥದ್ದು ಮತ್ತು ಅವುಗಳ ಸಮಸ್ಯೆಗಳನ್ನ ಕಂಡುಹಿಡಿತಕ್ಕಂಥದ್ದು ಮತ್ತು ಅದನ್ನ ತಯಾರು ಮಾಡ್ತಕ್ಕಂಥದ್ದನ್ನ ಕಲಿಬಹುದು. ನಂತರ ಅಡ್ವಾನ್ಸ್ CNC. Advance CNC ಅಂದ್ರೆ ಪ್ರೋಗ್ರಾಮಿಂಗ್ ಮಷಿನ್ ಅಂತ ಹೇಳ್ತೀವಿ. ಒಂದು ಯಾವುದೋ ಒಂದು ಮ್ಯಾಪ್ ಮಾಡಬೇಕಾಗಿದೆ ನಮಗೆ, ಅಥವಾ ಒಂದು ಟ್ರೆಂಡ್ ಮಾಡಬೇಕಾಗಿದೆ, ಟ್ರೇಡ್ ಮಾಡಬೇಕಾಗಿದೆ. ಆ ಟ್ರೇಡ್ ಮಾಡಬೇಕು ಅಂದ್ರೆ ನೀವು ಮುಂಚಿತವಾಗಿ ಆ ಮಷೀನಲ್ಲಿ ಒಂದು ಏನು ಕಂಪ್ಯೂಟರಲ್ಲಿ ಆಪರೇಟ್ ಮಾಡಿಬಿಟ್ರೆ ಆಟೋಮೆಟಿಕ್ ಆಗಿ ಆ ಕೆಲಸವನ್ನು ಅದೇ ಮಾಡಿ ಮುಗಿಸ್ಬಿಡ್ತದೆ. ನೀವು ಮಾಡೋದೇನು ಬೇಕಾಗಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಆಗಿ ಗಾಡಿಗಳಿಗೆ ನಂಬರ್ ಪ್ಲೇಟ್ ಹಾಕ್ತಾರೆ ಅಥವಾ ನಮ್ಮ ಫೋಟೋಗಳು ಹಾಕ್ತಾರೆ ನೋಡಿರಿ, ಕಂಪ್ಯೂಟರ್ದಾಗ ಅವ್ರಿಗೆ ಒತ್ಬಿಟ್ರೆ ಸಾಕು, ಅಲ್ಲಿ ಪ್ರಿಂಟರಲ್ಲಿ ಆಟೋಮೆಟಿಕ್ ತಾನೇ ಟಾರ್ ಟಾರ್ ಅಂತ ಹೇಳಿ ಈ ಥರ ಬ್ಯಾನರ್ಗಳೆಲ್ಲ ಆರಂಭವಾಗಿದೆ. GTDC ಅಂದ್ರೆ ಏನು ಗೊತ್ತ್ರಿ? GTDC ಅಂತ ಹೇಳಿದ್ರೆ Government Tools Training Centre. Government Tools Training Centre ಅಂತ ಹೇಳ್ಬಿಟ್ಟು ಇದು ಎಲ್ಲಾಗಿದೆಪ್ಪ ಅಂತಂದ್ರೆ ಬಾಡಿಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೋದ ವರ್ಷ ಆರಂಭವಾಗಿದೆ. ಅದು ವಸತಿ ಸಹಿತ. ಅಲ್ಲೂ ಕೂಡ ಮೂರು ವಿಧದ ಟ್ರೇಡ್ಗಳಿವೆ. ಆ ಮೂರು ವಿಧದ ಟ್ರೇಡ್ಗಳನ್ನು ನೀವು 6 ತಿಂಗಳ, 2 ವರ್ಷ, 3 ವರ್ಷ ಕೂಡ ಇದೆ. ಆ ಕೋರ್ಸ್ಗಳನ್ನು ಮಾಡಿಕೊಂಡ್ರೆ ಗೌರ್ಮೆಂಟ್ ನಿಮಗೆ ಪ್ಲೇಸ್ಮೆಂಟ್ ಮಾಡ್ತದೆ, ಅವರೇ ಉದ್ಯೋಗವನ್ನು ಒದಗಿಸ್ಕೊಡ್ತಾರೆ. ಅಂದರೆ ಉದ್ಯೋಗ ಅವ್ರು ಎಲ್ಲಿ ಕೊಡ್ತಾರೋ ನೀವು ಅಲ್ಲಿ ಹೋಗ್ಲಿಕ್ಕೆ ರೆಡಿ ಇರ್ಬೇಕಷ್ಟೇ. ಅವರೇ ನಿಮಗೆ ಏನು ಮಾಡ್ತಾರೆ, ಹುದ್ದೆಗಳನ್ನು ಒದಗಿಸ್ಕೊಡ್ತಾರೆ. ಇನ್ನು ನೆಕ್ಸ್ಟ್ ITI ಅಂತೂ ಗೊತ್ತಿದೆ ನಿಮ್ಮೆಲ್ಲರಿಗೂ. ITI ಹೆಸರು ಕೇಳಿದ್ರಾ? ITI ಅಂದ್ರೆ ಏನು? ITI long form ಏನು ಗೊತ್ತಾ ನಿಮಗೆ? ಗೊತ್ತಿಲ್ಲ? ITI ಅಂತ ಹೇಳಿದ್ರೆ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತ.
ಕೈಗಾರಿಕಾ ತರಬೇತಿ ಸಂಸ್ಥೆ ಅಂತ. ಸೊ ಅಲ್ಲಿ 18ರಿಂದ 20 ಟ್ರೇಡ್ಗಳು ಇರ್ತವೆ. ವೆಲ್ಡರ್ ಇರ್ತದೆ, ಫಿಟ್ರಿ ಇರ್ತದೆ, ಡೀಸೆಲ್ ಮೆಕ್ಯಾನಿಕ್ ಇರ್ತದೆ, ಕಾರ್ಪೆಂಟ್ರಿ ಇರ್ತದೆ. ಈ ರೀತಿ 18ರಿಂದ 20 ಕೋರ್ಸ್ಗಳು ಇರ್ತವೆ. ಅದು ನಿಮಗೆ ಯಾವುದು ಒಗ್ಗುತ್ತೋ ಅಥವಾ ಯಾವುದು ನಿಮಗೆ ಆಸಕ್ತಿ ಇದೆಯೋ, ಯಾವುದರಲ್ಲಿ ನೀವು ಪರಿಣಿತಿ ಹೊಂದಿರ್ತೀರೋ ಅಲ್ಲಿ ಮಾಡ್ಬೇಕಾಗ್ತದೆ. ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಅಂತಹ ಸಂದರ್ಭಗಳಲ್ಲಿ ಯಾರು ಮಾಡೋರು? ಇವತ್ತ ಸ್ಪಷ್ಟ ವೈರಿಗಳಂದ್ರೆ ನಮ್ಮ ಅಣ್ತಮ್ಮರೇ ನಮಗೆ, ಮತ್ತೆ ಬೇರೆ ಯಾರು ಅಲ್ಲ. ಅವರಂತೂ ಮೊದಲು ಬರಲ್ಲ ನಮ್ಮ ಕಡೆ, ಸುಳ್ಳಲ್ಲ. ಇನ್ನು ದೋಸ್ತರು ಬಿರಾದರ್ ಅಷ್ಟೇ ಯಾರು ಬರ್ತಾರೆ ಅಂತ ಬರೀ ಯಾರು ಕಚ್ಕೊಂತಾರೆ, ಯಾರು ಖರ್ಚು ಮಾಡೋರು ಇದ್ದಾರೆ? ಅದಕ್ಕೆ ಅಮೇರಿಕಾದಿಂದ ಅವರು ಇಂಥ ಇವೆಂಟ್ದವ್ರಿಗೆ ಫೋನ್ ಮಾಡಿಬಿಟ್ರೆ, ಇಂಥ ಏರಿಯಾದಲ್ಲಿ ಇಂಥ ಮನೆ, ಇಂಥ ಮನೆಯಲ್ಲಿ ಫಲಾಣೆ ಇಂಥವ್ರು ನಮ್ಮ ಅಮ್ಮನೋ ಅಪ್ಪನೋ ತೀರ್ಕೊಂಡಿದ್ದಾರೆ, ದಯವಿಟ್ಟು ಅವ್ರ ಅಂತ್ಯಕ್ರಿಯೆಯನ್ನು ಮುಗಿಸ್ಬಿಡಿ ಅಂತೇಳಿ ಆ ಟೀಮಿಗೆ ಕೊಟ್ಬಿಟ್ರೆ ಅವರೇ ಬರ್ತಾರೆ, ಅವರೇ ತೊಳಿತಾರೆ, ಅವರೇ ಕೂಡಿಸ್ತಾರೆ, ಅವರೇ ಅಳ್ತಾರೆ, ಅವರೇ ಮೆರವಣಿಗೆ ಮಾಡ್ತಾರೆ, ಅವರೇ ಕುಣಿ ತೋಡ್ತಾರೆ, ಅವರೇ ಒಯ್ದು ಸ್ಮಶಾನದಲ್ಲಿ ಇಟ್ಟು ಬರ್ತಾರೆ ಅಂತ್ಯಕ್ರಿಯೆ ಮಾಡಿ. This is event management. ಇದರಲ್ಲೇ ಬರ್ತದ್ರಿ. ಈಗೆಲ್ಲ ಹಂಗೆ ನಡೆದವು ಈಗ ಇವೆಂಟ್ ಮ್ಯಾನೇಜ್ಮೆಂಟ್. ಇದು ಇತ್ತೀಚಿನ ದಿನಗಳಲ್ಲಿ ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ಇದು ಕೂಡ ತುಂಬಾ ವರ್ಕೌಟ್ ಆಗುತ್ತೆ. ನೀವು ಜಾಬ್ ಮಾಡ್ಬೋದು, ಜಾಬ್ ಮಾಡಲ್ಲ ಅಂದ್ರೆ ನಿಮ್ಮದೇ ಒಂದು ಟೀಮ್ ಮಾಡಿಕೊಂಡು. ಈಗ ನೋಡ್ರಿ, ಎಲ್ಲರೇ ಮದುವೆ ಮುಂಜಿ ಇರ್ತದೆ. ಮದುವೆ ಮುಂಜಿ ಮದುವೆಗಳಲ್ಲಿ ಏನೋ ಊಟ ನೀಡ್ಲಿಕ್ಕೆ, ಊಟ ಬಡಿಸ್ಲಿಕ್ಕೆ ನಿಂತಿರ್ತಾರ. ಯಾರು ನಿಂದಿರ್ತಾರ ನೋಡ್ರಿ, ಅವ್ರದ್ದು ಒಂದೇ ನಮೂನೆ ಡ್ರೆಸ್ ಆಗಿರ್ತದೆ. ಅವರೆಲ್ಲ ಏನೋ ತಲೆಗಳಿಗೆಲ್ಲ ಏನು ಕೂದಲಿಗೆ ಆಟ ಬರಬಾರ್ದು ಅಂತ ಕ್ಯಾಪ್ ಹಾಕಿರ್ತಾರೆ, ಕೈಗಳಿಗೆ ಹ್ಯಾಂಡ್ ಗ್ಲೌಸ್ ಹಾಕಿರ್ತಾರೆ. ಎಷ್ಟು ಸಿಸ್ಟಮೆಟಿಕ್ ಆಗಿ ಇರ್ತಾರೋ ಅಂತ ನಾವು ಬರೀ ಒಂದು ಕನೆಕ್ಷನ್ ಕೊಟ್ಟು ಮಿನಿಮಮ್ 500 ತೊಗೊಳ್ತಾನೆ, ನಾವು ಬಿಡಲ್ಲ. 1000 ಅಂದ್ರೆ 500 ಕರೆ ಬರ್ತೀವಿ ನಾವು. ಹಳ್ಳಿ ಜನ ಬಾರ್ಗೇನಿಂಗ್ ಮಾಡೋರು ನಾವು, ಹೌದಲ್ರಿ? ಹೇಳ್ದಟ್ಟು ಖರೀದಿ ಮಾಡ್ತೀವಿ, ಹೇಳ್ದಟ್ಟು ಕೊಡ್ತೀವಿ ಏನು ಇಲ್ಲಲ್ಲ. 10 ರೂಪಾಯಿ ಅಂದ್ರೆ ಹಾಂ, ಅದಕ್ಕೆ ಯಾಕೆ 10 ರೂಪಾಯಿ, 5 ರೂಪಾಯಿ ಅಂದ್ರೆ ಮಸ್ತ್ ಆಯ್ತು ನಮ್ಮ ಮಂದಿ ಮಾಡ್ತಾರೆ. ಹಂಗಾಗಿ ಬಾರ್ಗೇನಿಂಗ್ ಮಾಡಿ ಏನೋ ಒಂದು ಸ್ವಲ್ಪ ಕಡಿಮೆ ರೇಟ್ನಲ್ಲಿ ತೊಗೊಂಡು ಬರ್ತೀವಿ. ಓಕೆ, ಅದಾದ್ಮೇಲೆ electrical motor rewinding and pump set repairing. ಈಗ ಇವತ್ತಿನ ದಿವಸ ಗದ್ದೆಗಳು ಬಹಳ ಆಗಿದ್ದಾವೆ. ಪ್ರತಿಯೊಬ್ಬರ ಹೊಲಗಳಲ್ಲೂ ಬೋರ್ವೆಲ್ಗಳಿವೆ. ಅವಿಲ್ರಿ? ಎಲ್ಲರ ಹೊಲದಾಗ ಬೋರ್ವೆಲ್ ಅದಾವ. ಅವು ಕೆಟ್ಟು ಅಂದ್ರೆ ಏನ್ ಮಾಡ್ತಾರ? ಸುರ್ಪುರ್ ಕೊತ್ಕೊಂಡು ಹೋಗ್ಬೇಕು ಗಾಡಿಗೆ ಹಾಕೊಂಡು ಅವಕ್ಕೆ. ಹಾ, ನಿಮ್ಮವ್ರ ರಿಪೇರಿ ಮಾಡ್ತಾರ? ಹಾ, ಅಂಥವ್ರು ಇದ್ರ ಅಂದ್ರೆ ಅವ್ರಿಗೆ ಏನು ಸಂಪಾದನೆ ಬರ್ತದೆ ಗೊತ್ತಾ? ಎಲ್ಲ ಹೊಲ ಗದ್ದೆಗಳಿಗೆ ಹೋಗ್ತಾರೆ, ಆರಾಮಾಗಿ ರಿಪೇರಿ ಮಾಡ್ಕೊಂಡು ಬರ್ತಾರೆ, ಇಲ್ಲ ಅವ್ರ ಮನೇಲೆ ಕೂತ್ಕೊಂಡು ವೈಂಡಿಂಗ್ ಮಾಡ್ತಾರೆ, ಹಣ ಸಂಪಾದನೆ ಮಾಡ್ಬೋದು. ಅದಕ್ಕೆ ಏನ್ ಹೇಳ್ತೀವಿ? ಮೋಟರ್ ರಿವೈಂಡಿಂಗ್ ಅಂತ. ಬ್ಲೌಸ್, ಒಂದ್ ಬ್ಲೌಸ್ ಹೊಲಿಸಿದ್ರೆ ಎಷ್ಟು ಕೊಡ್ಬೇಕ್ರಿ ಮೇಡಮ್? 100 ರೂಪಾಯಿ. ಹಾ, ಹಳ್ಳಿಯಾಗ 150 ನೋಡಿದ್ರಿ, ಸಿಟಿಯಾಗ ಏನಾರ ಹೊಲಿಸಿದ್ರಿ ಒಂದು ಸಣ್ಣ ಪಗಾರ ಹೋಗ್ತದ ಒಂದೆರಡು ಬ್ಲೌಸ್ ಹೊಲಿಸಿದ್ರೆ. ಸೊ ಹಂಗಾಗಿ ಟೈಲರಿಂಗ್ ನಿಮಗೂ ಸೂಕ್ತ, ನಿಮಗೂ ಸೂಕ್ತ. ಅದ್ರ ಜೊತೆ ಫಾಸ್ಟ್ ಫುಡ್ ತಯಾರಿಕೆ. ಈ ರೀತಿ ನೋಡ್ರಿ.